ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಈ ದಿನ ನಾನು ಶೇರ್ ಮಾಡ್ತಾ ಇರುವಂತಹ ವಿಡಿಯೋ ಅವರೇಕಾಳಿನ bisibelebath ತುಂಬ ಸುಲಭವಾಗಿ ರುಚಿಯಾಗಿ ಹೇಗೆ ಮಾಡೋದು ಅಂತ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಇಲ್ಲಿ ಸುಮಾರು ಅರ್ಧ ಪಾವಿನಷ್ಟು ಬೇ ತೊಗರಿಬೇಳೆ ಮತ್ತು ಸ್ವಲ್ಪ ಅವರೇಕಾಳು ಮತ್ತು ಒಂದು ನವಿಲು ಕೋಸು ಅಥವಾ ಗೆಡ್ಡೆ ಕೋಸು ಮತ್ತು ಒಂದು ಕಾಲು ಕೆ ಜಿಯಷ್ಟು ಕ್ಯಾರೆಟು, ಕಾಲು ಕೆ ಜಿಯಷ್ಟು ಬೀನ್ಸು, ಒಂದು ಐದು ಟೊಮೊಟೊ ಹಣ್ಣು, ಮೀಡಿಯಮ್ ಗಾತ್ರದ ಐದು ಟೊಮೊಟೊ ಹಣ್ಣನ್ನು ಹಾಕ್ಕೊಂಡಿದ್ದೀನಿ. ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಅದನ್ನು ಮೂರು ವಿಷಲ್ ಕೂಗಿಸ್ಕೋಬೇಕಾಗತ್ತೆ. ಮತ್ತು ಸಣ್ಣ ಈರುಳ್ಳಿಯನ್ನು ಕೂಡ, ಸಣ್ಣ ಈರುಳ್ಳಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸಣ್ಣ ಈರುಳ್ಳಿ ಕೂಡ ಒಂದು ಕಾಲು ಕೆ ಜಿಯಷ್ಟು ಸಣ್ಣ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಅದು ಮೂರು ವಿಷಲ್ ಕೂಗಿದ ನಂತರ ಇಲ್ಲಿ ಮಸಾಲೆಯನ್ನು ರುಬ್ಕೊಳ್ಳೋದಕ್ಕೋಸ್ಕರ ಅದಕ್ಕೆ ಬೇಕಾಗಿರುವಂತಹ ಪದಾರ್ಥಗಳನ್ನೆಲ್ಲವನ್ನು ಹುರ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಮೊದಲಿಗೆ ಚಕ್ಕೆ, ಮೊಗ್ಗು ಮತ್ತು ಲವಂಗವನ್ನು ಹುರ್ಕೋತಾ ಇದ್ದೀನಿ. ಸುಮಾರು ಒಂದು ನಾಲ್ಕು ಮೊಗ್ಗು, ಒಂದು ನಾಲ್ಕು ಲವಂಗ, ಒಂದೆರಡು ಪೀಸು ಚಕ್ಕೆ ಮತ್ತು ಸ್ವಲ್ಪ ಒಂದು ಐದಾರು ಕಾಳಷ್ಟು ಮೆಣಸನ್ನು ತೊಗೊಂಡಿದ್ದೀನಿ. ಅದೆಲ್ಲವನ್ನು ಹುರ್ಕೋತಾ ಇದ್ದೀನಿ. ಹದವಾಗಿ ಹುರ್ಕೋಬೇಕಾಗತ್ತೆ, ಹಾಗಿದ್ರೇ ರುಚಿ, ಅದರ ಪರಿಮಳ ಎಲ್ಲವೂ ಚೆನ್ನಾಗಿ ಬರೋದು. ಫ್ರೈ ಆದ ನಂತರ ಒಂದು ಪಕ್ಕ ಒಂದು ತಟ್ಟೆಯಲ್ಲಿ ಅದನ್ನು ಹಾಕಿ ಇಟ್ಕೋಬೇಕಾಗುತ್ತೆ. ಮತ್ತು ಸುಮಾರು ಒಂದು ಇಪ್ಪತ್ತೈದು ಒಣಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಕೆಲವು ಮೆಣಸಿನ್ಕಾಯಿ ಖಾರ ಇರುತ್ತೆ, ಕೆಲವು ಮೆಣಸಿನ್ಕಾಯಿ ಖಾರ ಇರೋದಿಲ್ಲ. ಇಲ್ಲಿ ಮೀಡಿಯಮ್ ಖಾರ ಇದೆ ಇದು, ಅದಕ್ಕೋಸ್ಕರ ಒಂದು ಇಪ್ಪತ್ತೈದು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ತುಂಬ ಖಾರ ಇರುವಂತಹ ಬುಲೆಟ್ ಮೆಣಸಿನ್ಕಾಯಿ ಬರುತ್ತೆ, ಅದು ಖಾರ ಇರುತ್ತೆ ತುಂಬಾ. ಒಂದು ಹದಿನಾಲ್ಕರಿಂದ ಹದಿನೈದು ಮೆಣಸಿನ್ಕಾಯಿ ಹಾಕಿದ್ರೆ ಅದು ಸಾಕಾಗುತ್ತೆ. ಮತ್ತು ತುಪ್ಪವನ್ನು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕರಿಬೇವಿನ ಸೊಪ್ಪು ಮತ್ತು ಬೆಳ್ಳುಳ್ಳಿಯನ್ನು ಜಜ್ಜಿದ್ದೀನಿ, ಅದನ್ನು ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ.
ನಂತರ ಮತ್ತೆ ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಗಸಗಸೆ ಮತ್ತು ಜೀರಿಗೆಯನ್ನು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಹುರ್ಕೋತಾ ಇದ್ದೀನಿ. ಅದು ಜಾಸ್ತಿ ಸಿಯೋದಕ್ಕೆ ಬಿಡಬಾರ್ದು. ಸ್ವಲ್ಪ ಕೈ ಆಡಿಸಿದ ನಂತರ ಕೊತ್ತಂಬರಿಯನ್ನು ಹಾಕ್ಕೊಂಡ್ಬಿಡಬೇಕು. ಸೀದೋಗ್ಬಿಡುತ್ತೆ, ಟೇಸ್ಟ್ ಚೇಂಜ್ ಆಗಿಬಿಡುತ್ತೆ. ಆ ಕಾರಣಕ್ಕೋಸ್ಕರ ನೋಡಿಕೊಂಡು ಲೋ ಫ್ಲೇಮಲ್ಲಿ ಅದನ್ನು ಹುರ್ಕೋಬೇಕಾಗತ್ತೆ. ಇದನ್ನು ಕೂಡ ಚೆನ್ನಾಗಿ ಹುರ್ಕೋಬೇಕು, ಸಿಯೋದಕ್ಕೆ ಬಿಡಬಾರ್ದು. ಒಂದು ಹದವಾಗಿ ಅದರ ಸ್ಮೆಲ್ ಬರುತ್ತೆ ಘಮ್ ಅಂತ, ಅಲ್ಲಿ ತನಕ ಹುರ್ಕೋಬೇಕಾಗತ್ತೆ. ತುಂಬಾ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಕಡಲೆಬೇಳೆ ಮತ್ತು ಉದ್ದಿನಬೇಳೆಯನ್ನು ಘಮ್ ಅಂತ ಹುರ್ಕೋಬೇಕು. ಹೊಂಬಣ್ಣ ಬರೋ ತನಕ ಅದನ್ನು ಹುರ್ಕೋಬೇಕಾಗತ್ತೆ. ಇಲ್ಲಿ ಎರಡು ಟೇಬಲ್ ಸ್ಪೂನಷ್ಟು ನಾನು ಕಡಲೆಬೇಳೆಯನ್ನು ತೊಗೊಂಡಿದ್ದೀನಿ, ಎರಡು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆಯನ್ನು ತೊಗೊಂಡಿದ್ದೀನಿ. ಎರಡನ್ನು ಒಂದೇ ಸಲ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ, ಅಥವಾ ಸಪ್ರೇಟಾಗಿ ಬೇಕಿದ್ದರೂ ಹುರ್ಕೋಬೇಕು ಹುರ್ಕೋಬಹುದು. ನಂತರ ಎಲ್ಲವೂ ಆರಿದ ನಂತರ, ತಣ್ಣಗಾದ ನಂತರ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಇಂಗನ್ನು ಸೇರಿಸ್ಕೊಂಡು ಅದನ್ನು ನೈಸ್ ಮಾಡ್ಕೋಬೇಕು. ಹಾಗೆಯೇ ಡ್ರೈ ಡ್ರೈ ಆಗಿ ನೈಸ್ ಮಾಡ್ಕೋಬೇಕು. ನಂತರ ಅದಕ್ಕೆ ಕಾಯನ್ನು ಸೇರಿಸ್ಕೋಬೇಕು. ನಾವಿಲ್ಲಿ ಕುಕ್ಕರ್ಗೆ ಉಂಡೆ ಟೊಮೊಟೊ ಅಂದರೆ ಅರ್ಧ ಭಾಗ ಮಾಡಿ ಹಾಕಿದ್ವಿ. ಅದನ್ನು ಬೇಕಿದ್ರೆ ಸ್ಮ್ಯಾಶ್ ಮಾಡ್ಕೋಬೋದು ಅಥವಾ ಈ ಕಾಯಿ ಜೊತೆಗೆ ಸೇರಿಸ್ಕೊಂಡು ಅದನ್ನು ರುಬ್ಕೋಬೋದು. ಯಾವ ರೀತಿ ಬೇಕಿದ್ರೂ ಮಾಡ್ಕೋಬೋದು. ಈ ರೀತಿ ನೈಸಾಗಿ ಅದನ್ನು ರುಬ್ಕೋಬೇಕು. ನಂತರ ಇದಕ್ಕೆ ಏನು ಬೆಂದಿರುತ್ತೆ ತರಕಾರಿ ಬೇಳೆ ಎಲ್ಲ ಅದಕ್ಕೆ ನಾವು ರುಬ್ಬಿರುವಂತಹ ಮಿಶ್ರಣವನ್ನು ತೆಗೆದು ಹಾಕ್ಕೋಬೇಕಾಗತ್ತೆ. ಎಷ್ಟು ನೀರು ಬೇಕು ಅಷ್ಟು ನೀರನ್ನು ಅದಕ್ಕೆ ಸೇರಿಸ್ಕೋಬೇಕು. ಇಲ್ಲಿ ಸ್ವಲ್ಪ ನೀರು ಥರ ಇದ್ರೇ, ಅಂದರೆ ಸ್ವಲ್ಪ ಜಾಸ್ತಿ ನಾವು ಅಂದರೆ ಅದಿನ್ನೂ ತಯಾರಾಗೋಕ್ಕೆ ಮುಂಚೆ ಸ್ವಲ್ಪ ನೀರು ನೀರಾಗಿದ್ರೇ ಚೆನ್ನಾಗಿರುತ್ತೆ. ಅದು ಆರಿದ ನಂತರ ಅದು ಗಟ್ಟಿ ಬರುತ್ತೆ. ಯಾವ ಹದ ಇರಬೇಕಾಗುತ್ತೆ bisibelebath ಆ ಹದಕ್ಕೆ ಬರುತ್ತೆ ಅದು.
ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದನ್ನು ಹಾಕ್ಕೊಂಡ್ಬಿಡಬೇಕು. ಯಾವ ಹದ ಬೇಕು ನಮಗೆ ಆ ಹದ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಮತ್ತು ಅಕ್ಕಿಯನ್ನು ತೊಳೆದು ಇಲ್ಲಿ ಅರ್ಧ ಪಾವು ಬೇಳೆ ಹಾಕಿದ್ದೀನಿ, ಅರ್ಧ ಪಾವು ಅಷ್ಟೇ ಅಕ್ಕಿಯನ್ನು ಹಾಕ್ಬೇಕು. ಎರಡನ್ನೂ ಸಮ ಸಮ ಹಾಕಬೇಕಾಗುತ್ತೆ, ಜಾಸ್ತಿ ಹಾಕ್ಬಾರ್ದು ಅಥವಾ ಕಡಿಮೆನೂ ಹಾಕ್ಬಾರ್ದು. ನಂತರ ಬೆಲ್ಲವನ್ನು ಸೇರಿಸ್ಕೋಬೇಕು, ಒಗ್ಗರಣೆ ಹಾಕಬೇಕು. ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಮತ್ತು ಒಣಮೆಣಸಿನ್ಕಾಯನ್ನು ಮಾತ್ರ ಒಗ್ಗರಣೆ ಹಾಕಿದ್ದೀನಿ. ಬೇಕಿದ್ದರೆ ಗೋಡಂಬಿಯನ್ನು ಸೇರಿಸ್ಕೋಬೋದು. ಚೆನ್ನಾಗಿ ಕೈಯಾಡಿಸಿ ಎಲ್ಲವೂ ಮಿಕ್ಸ್ ಆಗೋ ರೀತಿ ಕೈಯಾಡಿಸಿ ಲೋ ಫ್ಲೇಮಲ್ಲಿ ಅದನ್ನು ಬೇಯೋದಕ್ಕೆ ಬಿಡಬೇಕು. ರುಚಿಗೆ ತಕ್ಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕಾಗತ್ತೆ. ನಂತರ ಒಂದು ಕಾಲು ಗಂಟೆ ಅಷ್ಟೊತ್ತು ಅದನ್ನು ಲೋ ಫ್ಲೇಮಲ್ಲಿ ಚೆನ್ನಾಗಿ ಬೇಯೋದಕ್ಕೆ ಬಿಟ್ಬಿಡಬೇಕು. ಅನ್ನವೆಲ್ಲ ಕ್ಲೀನಾಗಿ ಬೆಂದಿರಬೇಕು. ಆನಂತರ ಅದನ್ನು ಬಡಿಸಲು ಸಿದ್ಧವಾಗುತ್ತೆ. ತುಪ್ಪ ಮತ್ತು ಚಿಪ್ಸ್ ಖಾರದ ಬೂಂದಿಯೊಂದಿಗೆ ಸವಿಯಲು ಸಿದ್ಧವಾಗಿದೆ.